ಆಲೆ ಉಂಡೇನೆ ಲಸ್ಮಕ್ಕ? ಹಾಂ, ಇವತ್ತು ಹೊತ್ತು ಮುಂಚೆ ಉಂಡು ಬಂದಿರಂಗ ಇದೀಯಾ? ಎಲ್ಗೆ ಹೋಗಕ್ಕೆ ಹೊರಟಿದ್ದೀಯ ನೀನು ಹಿಂಗೆ? ಹಾಂ, ಎಲ್ಗೆ ಹೋಗೋಣಂತ ಬಂದಿರಂಗ ಇದೀಯಾ? ಕುತ್ಕ, ಉಂಡು ಬಂದೆ ಅಲ್ಲೇನೆ. ಉಂಕಂಡ್ಲಕ್ಕಜ್ಜಿ ಆಲಯ ಉಂಡು ಬಂದೆ ಹೊತ್ತು ಮುಂಚೆನೇ. ಇವತ್ತು ಚಿತ್ರಾನ್ನ ಮಾಡಿದ್ದೆ, ಹೊತ್ತು ಮುಂಚೆ ಚಿತ್ರಾನ್ನ ಮಾಡಿ ಪಕಡ ಮಾಡಿದ್ದೆ. ಹೊತ್ತು ಮುಂಚೆ ಆಗಿತ್ತು, ಉಂಡು ಬಂದೆ. ನೀನು ಬತ್ತೀಯ ಅಂತಂದ್ರೆ ಬರಲಿಲ್ಲ ಏನಿಲ್ಲ, ಬಂದರೆ ಒಂದೆರಡು ಪಕಡನ ತಿಂತೀಯ ಅಂತಂದು ಹೇಳಿ. ಏ ಲಸ್ಮಕ್ಕ, ನನಗೆ ಚಿತ್ರಾನ್ನ ಪತ್ರಾನ್ನ ಅಂದರೆ ಇಡ್ಸಲ್ಲ ಕಣೆ. ನನಗೆ ಏಟತ್ತಿದ್ರು ಮುದ್ದೆ ಅನ್ನ ಸಾರಾಗ್ಬೇಕಣೆ. ನನಗೆ ಚಿತ್ರಾನ್ನ ಅಂದರೆ ಏನು ಇಷ್ಟ ಆಗಲ್ಲ ಕಣೆ. ಎಂದೋ ಒಂದಿನ ನಾನು ಯಾರನ್ನ ನೆಂಟ್ರಿಷ್ಟು ಬಂದಾಗ ಇನ್ನೇನು ಮಾಡ್ತೀವಿ, ವಿಧಿ ಇಲ್ದ ತಿಂದು ಬಿಡ್ತೀನಿ. ನನ್ನ ಒಬ್ಬಳಿಗಾಗಿ ಇನ್ನೇನು ಮುದ್ದೆ ಮಾಡ್ಕೊಂಡು ಕೂಕಂತಾರೆ ಅಂತಂದೇಳಿ, ಮುದ್ದೆ ಅನ್ನ ಸಾರು ಮಾಡ್ತಾರೆ ಅಂತಂದೇಳಿ ಅವ್ರು ಮಾಡಿದ್ದೆ ಉಂಡು ಬಿಡ್ತೀನಿ ಕಣೆ ನಾನು. ಇಲ್ಲಾಂದರೆ ಮುದ್ದೆ ಉಂಡ್ರೆ ಸರಿ, ಅನ್ನ ಸರಿಯಾಗಲ್ಲ ತಾಯಿ ನನಗೆ ಅನ್ನನ. ಏ ಲಕ್ಕಜ್ಜಿ, ಏನು ದಿನ ಮಾಡ್ತಾರೆ ಚಿತ್ರಾನ್ನ? ಒಂದಿನ ತಿನ್ಬೇಕಮ್ಮ ಚಿತ್ರಾನ್ನ ಪಕ್ಕಣ. ಏನು ದಿನ ಇಟ್ಟು ಇಟ್ಟಿನ ಕಟ್ಟು ಅಂತಂದೇಳಿ ಬರೇ ಮುದ್ದೆ ಅನ್ನ ಅಂತಂದಂತಿ. ಹಾಂ, ಇನಿಪಟ್ಟಿಂದ ನಾವು ಉಣಿವೆಂತೆ ಅನ್ನನ. ಐದು ಕೆ ಜಿನೇ ಕೊಡೋದು, ಇಷ್ಟು ದಿವಸ ಹತ್ತು ಕೆ ಜಿ ಕೊಡ್ತಿದ್ರಲ್ಲ, ಎಲ್ಲ ಅವ್ರಿವ್ರು ಮಾಡ್ಕೊಂಬ ಮಾರ್ಕೊಂತಿದ್ರಂತೆ. ಅದಕ್ಕೆ ಇವಾಗ ಐದು ಕೆ ಜಿ ಕೊಡ್ತಾರಂತೆ ಹೇಳ್ತಿದ್ರು ಟೀ ಬಗೆಲ್ಲನ. ಇನ್ನ ಅನ್ನಮ್ಮ ಇನ್ನನ ಹೇಳಿದ್ದು ಕಿವಕ್ಕೆ ಬೀಳಲ್ಲ ನಿನಗೆ. ಇನ್ಮೇಲಿಂದ ನಾವು ಹತ್ತು ಕೆ ಜಿ ಕೊಡ್ತಿದ್ರಲ್ಲ, ಇನ್ಮೇಲಿಂದ ಐದು ಕೆ ಜಿ ಅಂತೆ ಕೊಡೋದು. ಇನ್ನಿಪಟ್ಟು ಉಂಬಿವಂತೆ ಚಿತ್ರಾನ್ನ ಅದನ್ನು ಮಾಡಿದಾಗ ತಿಂಬ ನಂಬಲ್ಲ. ಈಗ ನೋಡೆ ಅಂತೆ ನಾನು. ಹಂಗಾದ್ರೆ ಹಂಗೆ ಏನೇ ಅಮ್ಮಣಿ, ಯಾಕೆ ಮತ್ತೆ ಅದೇ ತಿಂಗಳು ತಿಂಗಳು ಹತ್ತು ಕೆ ಜಿ ಕೊಡ್ತಿದ್ರು? ಅಕ್ಕಿ ಹೆಚ್ಚಾಗಿ ಹೋಗೋ ಕಣೆ, ಅಕ್ಕಿ ಹೆಚ್ಚಾಗಿದ್ದೀವಿ ಅಂತ ದಿನಾ ಅನ್ನ ಬೇಯಿಸ್ತಿದ್ದೆ ಬೆಳಿಗ್ಗೆ ಸಾಯಂಕಾಲನೂ. ಯಾವಾಗೋ ಒಂದ್ಸಲಿ ಮುದ್ದೆ ಮಾಡ್ತಿದ್ದು, ಮುದ್ದೆನೇ ಮಾಡ್ತಿದ್ದಿಲ್ಲ ನಮ್ಮ ಮನೆಗಂತೂ. ಯಾವಾಗ ನೋಡು ಚಿತ್ರಾನ್ನ, ಪುಳಿಯೋಗರೆ, ಪಲಾವು, ಉಪ್ಪಿಟ್ಟು, ಮತ್ತು ದೋಸೆ, ಇಡ್ಲಿ, ಪಡ್ಡು, ದಿನಾ ಒಂದೊಂದು ಥರದ. ಬರೀ ಅಕ್ಕಿವೆ, ಮಸ್ತಾಗಿ ಅಕ್ಕಿ ಇದ್ದಾವೆ ಅಂತಂದೇಳಿ ಬರೀ ಅಕ್ಕಿದೆ ಕಣೆ ಮಾಡ್ತಿದ್ದು. ಹಂಗಾದ್ರೆ ಇನ್ಮೇಲಿಂದ ಐದು ಕೆ ಜಿ ಅಂತ ಏನು ಕೊಡೋದು, ಮಸ್ತಾಗಿ ಹೆಚ್ಚಾಗೋ ಕಣೆ. ಅವ್ರಿವರು ಹೊಸ ಮಾರ್ಕೆಮರು. ಇನ್ಮೇಲಿಂದ ತಿಂಬಿವಂತೆ. ಐದು ಕೆ ಜಿ ಕೊಟ್ಟರೆ ತಿಂಗಳು ತನಕ ಬರೋದಿಲ್ಲ ಅಕ್ಕಿ. ಸಾನೆ ಕೊಡೋರು ಇಪ್ ಎಪ್ಪತ್ತು ಕೆ ಜಿ ಎಂಬತ್ತು ಕೆ ಜಿನ ಮಸ್ತಾಗಿ ಉಮ್ತಿದ್ದೆ, ನಿಪಟ್ಟು ಉಂಬಿವಂತೆ. ಎಲ್ಲನ ಹೆಚ್ಚಾಗೈತವೆ ಅಂತಂದೇಳಿ ತಾಂಡಾಗಿ ತಾಂಡಾಗಿ ಅಂಗಡಿ ಮನೆಗೆ ಅಲ್ಗಿಲ್ಗೆ ಮಾರ್ಕೊಂಡ್ ತಿಂದರೆ ಇನ್ನೇನು ಮಾಡ್ತಾರೆ ಅವರು? ಕೊಡೋರು ಕೊಟ್ಟವ ಅಚ್ಚುಕಟ್ಟಾಗೆ ಮಾಡ್ಕೊಂಡು ಉಣ್ಬೇಕು. ತಾಂಡಾಗಿ ಯಾರೋ ಒಬ್ರು ಇಬ್ಬರು ಮಾಡ್ಯಾರ ಬದುಕ. ಈಗ ಎಲ್ಲರಿಗೂ ಬಂತು, ಉಂಬರ್ಗೂ ಬಂತು, ಮಾರ್ಕೆಮರ್ಗೂ ಬಂತು ನೋಡಿ. ಇವಾಗ ಅಲ್ಲೇನೆ ನಿಪಟ್ಟು ಐದೇ ಕೆ ಜಿ ಅಂತೆ ಕೊಡೋದು. ಮತ್ತು ಅದ್ರ ಜೊತೆಗೆ ಯಾತದ ಕೊಡ್ತಾರಂತಮ್ಮ, ಎಣ್ಣೆ ಅಂತೆ, ಸೋಪಂತೆ, ಉಪ್ಪಂತೆ ಎಲ್ಲ ಕೊಡ್ತಾರಂತೆ. ಅದ್ರ ಜೊತೆಗೆ ಐದು ಕೆ ಜಿ ಅಕ್ಕಿ ಕೊಟ್ಟು ಕೊಡ್ತಾರಂತೆ. ಯಾತೆ ಲಸ್ಮಕ್ಕ ಹೇಳ್ತಿದ್ದೆ, ಇನಿಪಟ್ಟಿಂದ ಅಕ್ಕಿ ಕೊಡಲ್ಲ, ಐದೇ ಕೆ ಜಿ ಕೊಡೋದು ಅಂತಂದೇಳಿ ಏನೇ ಹೇಳ್ತಿದ್ದು? ಬಾ ಕುಕ್ಕ ಹೇಳ್ತೀನಿ. ಈ ವಜ್ಜಿ ನೋಡಿ ತಾಯೇ, ನಾನು ಹೇಳಿದ ಮಾತಿಗೆ ಹಂಗೆ ಶಾಕಾಗಿ ಬಾಯಿ ತೆಗ್ದಿದ್ದು ಮುಚ್ಕೊಂಡೇ ಇಲ್ಲ, ಕಣ್ಣು ಮಿಟ್ಕಿಸ್ದಂಗೆ ಕೇಳ್ತೈತೆ, ಕಿವೆ ನೆಟ್ಟು ಮಾಡ್ಕೊಂಡೈತೆ. ಅದ್ಯಾತಿ ಹೇಳೆ ತಾಯಿ ನೀನು, ನನಗೆ ಇನ್ನು ಯಾತದ ಹೇಳ್ದೆ ಏನು ಕತೆ ಅಂತ ನನಗೆ ಕುತೂಹಲ. ನಾನು ನೀನು ಹೇಳಂಗಿಲ್ಲ, ನಾವು ಬಿಡಂಗಿಲ್ಲ ಅಂತ ನಮ್ಮಮ್ಮಂಗಾಗೈತೆ. ವಜ್ಜಿಗೊಂದು ಕೇಳಿದ್ಯಾ, ವಜ್ಜಿ ಬಾಯಿ ತಕೊಂಡು ನೋಡ್ತೈತಿ. ಇನ್ನೇನು ನೀನು ಸಾಯಂಕಾಲ ಐದುವರೆ ಆಗ ಹಾಕಿ ಟಿ ವಿ ಧಾರಾವಾಹಿನ ಮನಿಕೆ ಮತಕ ಹತ್ತು ಗಂಟೆ ತನಕ ಬರೇ ಧಾರಾವಾಹಿ ನೋಡೋದೆ, ವಾರ್ತೆ ನೋಡಲ್ಲ ಏನಿಲ್ಲ. ವಾರ್ತೆ ನೋಡಿದ್ರೆ ಗೊತ್ತಾಗುತ್ತೆ, ವಾರ್ತೆ ನೋಡಿದ್ರೆ ಇಂಥವು ಯಾತ್ರವನ್ನ ಗೊತ್ತಾಗ್ತವೆ. ಅದು ಬಿಟ್ಬಿಟ್ಟು ಬರೇ ಧಾರಾವಾಹಿ ಕೆಂಡು ಕೂಕೊಂಡು ನೋಡ್ತೀಯ. ಅದಕ್ಕೆ ಕೂಕಳೆ ಲಸ್ಮಕ್ಕ, ನೀನು ಹಂಗೆ ಏನು ನಿಮ್ಮ ಅಯ್ಯಪ್ಪ ಯಾವಾಗ ನಾನು ನಿನ್ನ ಬೈದು ಟಿ ವಿನ ಹಿಂಗೆ ಇಕ್ತಾನೆ ಇಲ್ಲ ವಾರ್ತೆಗೆ ಇಕ್ತಾನೆ, ಅವಾಗೆಲ್ಲ ನೋಡಿದೀಯ. ನೀನು ಅಷ್ಟೇ ಧಾರಾವಾಹಿ ಘನವಾಗಿ ನೋಡ್ತೀಯ, ಒಂದು ಬಿಡಲ್ಲ. ಘನವಾಗಿ ಹೇಳ್ತೀಯ, ನನಗೆ ಹೇಳ್ತಾಳೆ ಇವಳು ಅಷ್ಟೇನೆ. ಹೇಳೆ ತಾಯಿ, ಅದೇನು ನೀನು ಕೇಳಿಸ್ಕೊಂಡಿರೋದು?
ರತ್ನಮ್ಮನು ಬಂದ್ಲು ತಡಿಯಮ್ಮಣಿ, ಅವಳು ಕೇಳಿಸ್ಕೊಂಬ್ಲಿ. ತಿರ್ಗ ಅವಳು ಬಂದು ಯಾತೆ ಲಸ್ಮಕ್ಕ ಹೇಳಿದ್ದು ಅಂತಂದೇಳಿ ಅವಳೊಂದ್ಸಲಿ ಕೇಳ್ತಾಳೆ. ಕೇಳಿರೆ ತಿರ್ಗಾ ಗೌಡಜ್ ಬಂತು ಮೊದ್ಲಂಟ ಸೆಪ್ರ ಅಂತ ಒಂದು ಕಡೆಯಲ್ಲಿದ್ದ ಹೇಳ್ಬೇಕು. ಹೇಳ್ತೀನಿ ತಡಿ, ಅವಳು ಬರಲಿ, ಅವಳು ಇನ್ನ ಬತ್ತಿದ್ದಂಗೆ ಬಾಯ್ ತಕೊಂಡು ಕೇಳ್ತಾಳೆ.
ಯಾತೆ ತಾಯಿ ನನ್ನ ಸುದ್ದಿ ಮಾತಾಡ್ತೀಯ? ನಾನೇನು ಮಾಡೀನಿ ನಿನ್ನ ಲಸ್ಮಕ್ಕ? ನಾನು ಬರ್ತಾಯಿದ್ದೀನಿ ಅಂತಂದೇಳಿ ಮೊದಲೇ ಹೇಳ್ತಿದ್ದೀಯಾ, ನಾನೇನು ಮಾಡೀನಿ ತಾಯಿ ನಿನ್ನ?
ಏ ನೀನೇನು ಮಾಡ್ತೀಯ ನನ್ನ ಬಾ ಸುಮ್ಮನೆ, ನೀನೊಳ್ಳೆ ಹೇಳ್ತಿದ್ದೀಯ ಅವಳು ಬತ್ತಾಳೆ ಅಂತ ನಾನು ಹೇಳಿ.
ಯಾತೆ ಹೇಳ್ತಾಯಿ, ನಾನು ಹೊಲ್ದಕ್ಕೆ ಹೋಗ್ಬೇಕು, ನಮ್ಮಯ್ಯಪ್ಪ ಗಲಾಟೆ ಮಾಡ್ತಾನೆ, ನೀನಿನ್ನ ಇಲ್ಲಿ ಮನೆ ತೆಗಿಂದ ಹೋದಾಳು ಟವಲ್ ಹಾಕ್ಯಂಡು ಅಲ್ಲೊಂದು ಕ್ಷಣದ ಭಾಷಣ ಮಾಡಕ್ಕೆ ಹೋಗಿದ್ದೀಯ ಅಂತಂದೇಳಿ ಏಳು ಸರ ಸರನ.
ಅಯ್ಯೋ ನಿಂದು ಈ ಪಟ್ಟಿ ಅರ್ಜೆಂಟ್ ಇದ್ರೆ ಹೋಗಿ ತಾಯಿ, ನೀನೇನು ಕೇಳಿಸ್ಕೊಬೇಡ, ಸಾಕು ನಾವೇ ಮಾತಾಡ್ತೀವಿ. ನೀನೇನು ಹಂಗೆ ಯಾವಾಗಲೂ ಕುದುರೆ ಮೇಲೇ ಹೋಗ್ತೀಯ, ಯಾವಾಗ ಒಂದು ಕ್ಷಣ ಹೊತ್ತು ಕೂಕಳಮ್ಮ ಅಂತಂದ್ರೆ ಹೋಗ್ಬೇಕು. ನಮ್ಮ ಅಯ್ಯಪ್ಪ ಬೈಯುತ್ತೆ, ನಮ್ಮ ಅಯ್ಯಪ್ಪ ಬೈಯುತ್ತೆ, ಸೀಮೆಗಿಲ್ಲದ ನಿಮ್ಮ ಅಯ್ಯಪ್ಪ. ಯಾರಿಗಾನ ಇದ್ದಾರ ಅಯ್ಯಪ್ಪರು? ಬರೀ ನಿನ್ಗೊಬ್ಳಿಗೆ ಇದ್ದಾರೆ.
ಈ ವಜ್ಜಿದೆ ಕತೆ ಅತ್ಲಾಗತ್ತ ಅಯ್ಯಪ್ಪ ಹಂಗೆ ಎಗರಾಡ್ತಾನೆ, ನಮ್ಮ ಕೈಲೇ ಹಂಗೆ ಎಗರಾಡೋದು ಕೇಳಿಸ್ಕೊಂಬಕ್ಕಾಗಲ್ಲ, ಅದಕ್ಕೆ ಹಂಗಂದು ಹೇಳ್ತಾಯಿ ಅದೇನು ಕೇಳೋಣ. ಏ ಅವಳ ಅತ್ತ ಟಿ ವಿ ನೋಡಿದ್ಲಂತೆ, ನಿಪ್ಪಟ್ಟಿಂದ ನಾ ಹತ್ತು ಕೆ ಜಿ ಅಕ್ಕಿ ಕೊಡಲ್ಲ ಐದು ಕೆ ಜಿ ಕೊಡ್ತಾರೆ ಅಂತಂದೊಂದ್ಲು. ಅದಕ್ಕೆ ಯಾಕಮ್ಮ ಅಂತಂದಂದರೆ ಹೇಳ್ತೀನಿ ತಡಿ ಅಂತಂದಂದ್ಲು. ನೀನು ಬಂದೆಲ್ಲ ಅದಕ್ಕೆ ನೀನು ಬಂದಾಗ ಹೇಳ್ತೀನಿ, ಬರೀ ನೀವು ಧಾರಾವಾಹಿ ನೋಡ್ಕೊಂಡು ಕೂಕೊಳ್ರಿ, ಟಿ ವಿ ಪವಿನ ಟಿ ವಿ ನೈನು ವಾರ್ತೆ ಅದು ನೋಡಿದ್ರೆ ಗೊತ್ತಾಗುತ್ತೆ ಅಂತಂದೇಳಿ ಬೈತಿದ್ಲು. ಅದಕ್ಕೆ ಹೇಳೆ ತಾಯಿ ಅಂದೆ, ನೀನು ಬತ್ತಿದ್ದಲ್ಲ ತಡೆ ಅವಳು ಬರಲಿ ಬಂದಾಗ ಹೇಳ್ತೀನಿ ಅಂತಂದು ಹೇಳ್ತಿದ್ಲಮ್ಮ ಅಷ್ಟೇನೆ.
ಉಂಕಣಕ್ಕ ನಮ್ಮಯ್ಯಪ್ಪನೂ ಹಂಗಂತಿತ್ತು, ಇನ್ನು ಮುಂದಿನ ತಿಂಗಳಿಂದನ ಐದೇ ಕೆ ಜಿ ಅಕ್ಕಿ ಕೊಡೋದು ಅಂತಂದೇಳಿ ನಾನು ಸರಿಯಾಗಿ ಕೇಳಿಸ್ಕೊಂಬ್ಲಿಲ್ಲ. ಐದೇ ಕೆ ಜಿನಂತೆ ಯಾಕಂತೆ? ಏ ಹತ್ತು ಕೆ ಜಿನ ಅಕ್ಕಿನ ಕೊಡ್ತಿದ್ರಲ್ಲ ಸ್ಯಾನೆ ಹೆಚ್ಚಾಗ್ತವೆ ಅಂತ ಅವ್ರಿವರು ಮಾರ್ಕೆಂತಾರೆ ಅಂತಂದೇಳಿ ಐದು ಕೆ ಜಿ ಅಕ್ಕಿ ಕೊಡ್ತಾರಂತೆ. ಇನ್ನು ಐದು ಕೆ ಜಿ ಒಂದು ಕೆ ಕಿಟ್ಟು ಇಂದ್ರ ಕಿಟ್ಟು ಅಂತಂದೇಳಿ ಕೊಡ್ತಾರಂತ ಅದನ್ನ ಇಂದಿರಾ ಗಾಂಧಿ ಹೆಸ್ರ ಮೇಲೆ ಕಾಂಗ್ರೆಸ್ನವರು. ಅದ್ರಾಗೆ ಒಂದು ಕೆ ಜಿ ಬೆಳಕಾಳು, ಒಂದು ಕೆ ಜಿ ಹೆಸ್ರು ಕಾಳು, ಒಂದು ಕೆ ಜಿ ಉಪ್ಪು, ಎಣ್ಣೆ, ಇನ್ನೊಂದು ಯಾತ ಕಣಮ್ಮ ಐದು ಸಾಮಾನು ಇರ್ತಾವಂತೆ, ಸಕ್ಕರೆ ಕೊಡ್ತಾರಂತೆ.
ಒಳ್ಳೇದಲ್ಲೇ, ಬರೀ ಅಕ್ಕಿ ಕೊಟ್ಟರೆ ಬರೀ ಅನ್ನ ಒಂದೇ ಏನು ಮಾಡ್ತಿದ್ದಿ, ಇನ್ನು ಸಾರಿಗೂ ಅದಕ್ಕೂ ಬೆಳಕಾಳು ಎಣ್ಣೆ ಉಪ್ಪು ಎಲ್ಲ ಕೊಡ್ತಾರೆ, ಇನ್ನು ಒಳ್ಳೇದಲ್ವೇ ಬಿಡು. ಐದು ಕೆ ಜಿ ಅಕ್ಕಿನೂ ತಿ ಆಗ್ತವೆ, ಸಾಂಬಾರಿಗೂ ಅದಕ್ಕೂ ಎಣ್ಣೆ ಅದೆಲ್ಲ ಆಗೇ ಆಗುತ್ತೆ, ಇನ್ನು ಒಳ್ಳೇದಲ್ಲ ಬಿಡು. ಬರೀ ಅಕ್ಕಿ ಕೊಟ್ಟರೆ ಏನು ಮಾಡ್ತಿದ್ದು, ಇನ್ನೂ ಒಳ್ಳೇದು ಬಿಡು. ಹೆಂಗ ಒಳ್ಳೆಯ ಸುದ್ದಿ ಕೇಳ್ದಂಗೆ ಆತು, ಕೊಟ್ರು ಕೊಡ್ಲೇಳು.
ಹೆಂಗ ನಿಮ್ಮ ಅಯ್ಯಪ್ಪ ಸಕ್ಕರೆ ಕೊಡ್ತಾರೆ ಹೇಳು, ಯಾವಾಗೂ ಕಾಪಿ ಕಾಪಿ ಅಂತಂದಮ್ಮನ ನೀನಂತೂ ಬಡ್ಕೊಂತಿದ್ದೆ, ಇವತ್ತು ಸಕ್ಕರೆ ಟೀ ಸತ್ತಂದ್ರು ತಡಿಯಲ್ಲ ಅಂತಂದೇಳಿ. ಇನ್ನು ಇಪ್ಪಟ್ಟಿಂದ ಟೀ ಪುಡಿ ಒಂದು ತರಿ ಒಂದು ಸಕ್ಕರೆ ಅವರೇ ಕೊಡ್ತಾರೆ.
ಹೆಂಗ ಐದು ಕೆ ಜಿ ಜೊತೆಗೆ ಒಂದು ಕೆ ಜಿ ಬೆಳಕಾಳು, ಹೆಸ್ರು ಕಾಳು, ಉಪ್ಪು, ಒಂದು ಕೆ ಜಿ ಎಣ್ಣೆ, ಸಕ್ಕರೆ ಕೊಟ್ಟರೆ ಎಷ್ಟೋ ವಾಸೆ ಹೇಳು. ಹಂಗೊಂದು ಹಿಂಗೊಂದು ದಿನ ಸಾರನ್ನು ಮಾಡ್ಬೋದು. ಸ ಹೆಂಗ ಸಾರ್ನೊತ್ತೂ ಹೋಗುತ್ತೆ. ಬರೀ ಅಕ್ಕಿ ಕೊಟ್ಟರೆ ಬರೀ ಅನ್ನ ಮಾಡ್ತಾರೆ ಅಂತಂದಂಬರು. ಅನ್ನದ ಜೊತೆಗೆ ಇದನ್ನು ಮಾಡ್ಕೊಂಡು ಉಂಡ್ರೆ ಸಾಕಾಗುತ್ತೆ. ನಮಗೆ ನಾವೆಂದು ಮಾಡ್ತಿರ್ಲಿಲ್ಲ ತಾಯಿ ಅಕ್ಕಿನ, ನಾವು ಉಣ್ತಿದ್ವಿ ರಾಗಿ ಬದಲಿಗೆ ಅಕ್ಕಿನೇ ಉಣ್ತಿದ್ವಿ. ಏನಂದರೆ ಮುದ್ದೆ ಒಂದಿಟ ಕಮ್ಮಿ ಮಾಡ್ತಿದ್ವಿ, ಅಕ್ಕಿ ಸ್ಯಾನೆ ಇದೆ ಅಂತ ಬರೀ ಅನ್ನನೇ ಮಾಡ್ಕೊಂಡು ಉಣ್ತಿದ್ವಿ. ಈಗ ಹಂಗೆ ಮುದ್ದೆನೂ ಮಾಡ್ತೀವಿ, ಸಾರಿಗೆ ಹೆಸ್ರು ಕಾಳು, ಬೆಳಕಾಳು, ಎಣ್ಣೆ ಒಗ್ಗರಣೆ ಹಾಕಿ ಉಪ್ಪು ಎಲ್ಲ ಕೊಡ್ತಾರೆ ಬಿಡು, ಏನು ಒಳ್ಳೇದು.
ಈ ಸುದ್ದಿ ಯಾಕೆ ಬಂತು?
ಈ ಸುದ್ದಿ ಯಾಕೆ ಬಂತಂದರೆ, ಈ ಅಮ್ಮ ಚಿತ್ರಾನ್ನ ಮಾಡಿ ಪಕಡ ಮಾಡಿದ್ದೀನಿ, ನೀನು ಬಂದಿದ್ರೆ ತಿನ್ಬೋದಾಗಿತ್ತು ಅಂತಂದೊಂದು. ಬ್ಯಾಡ್ತಾಯಿ ನನಗೆ ಅವ ಅನ್ನ ಉಂಬಕ್ಕಾಗಲ್ಲ, ಉಂಡು ಉಂಡು ಸಾಕಾಗೈತೆ ನಮಗೆ, ಅದು ಸರ್ ಬರಲ್ಲ ಅಂತಂದೊಂದೇ. ಅದಕ್ಕೆ ನಿಪಟ್ಟಿಂದ ಉಣ್ವೆಂತೆ, ಹತ್ತು ಕೆ ಜಿ ಕೊಡೋರು ನಿಪಟ್ಟ ಐದೇ ಕೆ ಜಿ ಕೊಡೋದು ಅಂತಂದೊಂದ್ಲು. ಅದಕ್ಕೆ ಹೇಳ್ತಿದ್ಲಮ್ಮ. ಅದಕ್ಕೆ ನೀವು ಟಿ ವಿ ನೋಡಲ್ಲ, ವಾರ್ತೆ ನೋಡಲ್ಲ, ನಿಮಗೆ ಗೊತ್ತಾಗಲ್ಲ, ಬರೇ ಧಾರಾವಾಹಿ ನೋಡ್ತೀರಾ ಅಂತಂದೇಳಿ ಬೈತಿದ್ಲಿ ಇವಳನ್ನ. ಅದಕ್ಕೆ ಹೇಳ್ತಿದ್ದಾಳಮ್ಮ.
ಸರಿ ಅಮ್ಮ, ಹೋಗ್ತೀನಿ ನಾನು. ಅಲ್ಲೊಂದು ಎಮ್ಮೆ ಕಟ್ಟಕ್ಕೆ ಬಂದಿದ್ದು ನಮ್ಮ ಅಯ್ಯಪ್ಪ ಬೈತಾನೆ, ನಾನು ಹೋಗ್ತೀನಿ.
ಇವಳು ಏನು ಸಾಯ್ಬೇಕಾದ್ರೆ ಓದ್ಕೊಂಡು ಹೋಗ್ತಾಳೆ ಅಮ್ಮ, ಆಡ್ತಾಳೆ ಕಣಜ್ಜಿ. ಎಂದನ ಬರಲಿ ಒಂದು ಕ್ಷಣ ಹೊತ್ತು ಕುಕ್ಕಳೆ ಅಂದ್ರೆ ಕುಕ್ಕಮಲ್ಲ, ಬದುಕು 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 ಅಂತಾಳೆ ಕಣಮ್ಮ. ಬಿಡು, ದಿಮ್ಗಿರೋರು ಮಾಡ್ತಾರೆ, ಅದಕ್ಕೆ ಯಾಕೆ ನೀನು ಕೂತ್ಕೊಂತೀಯ? ಮಾಡೋರು ಮಾಡಲಿ, ಕೈಲಾಗಾರು ಮಾಡ್ತಾರೆ, ನಮ್ಮ ಹತ್ರ ಕೈಲಾಗ್ದಾರೆ ಯಾಕೆ ಮಾಡ್ತೀವಿ?
ಸರಿ ಅಮ್ಮ, ನಾನು ಹೋಗ್ತೀನಿ. ನಾನು ಯಾಕೆ ಬಂದಳು ಇಲ್ಲೇ ಕುಕ್ಕಂಡೆ.
ನೋಡು, ಅವರಿಬ್ಬರು ಬದುಕಿನಾರು ಹೋದ್ರು, ನಾವು ಕೊನೆಗೆ ನಾವಿಬ್ಬರೇ ಉಳ್ಕೊಂಡ್ವಿ. ಏ ಸುಮ್ಕಿರು, ನಮಗೆ ಉಂಡಾದ್ಮೇಲೆ ಒಂದು ಕ್ಷಣ ಹೊತ್ತು ಕೂತ್ಕೋಬೇಕು. ಅವ್ರಂಗೆ ನಮಗೂ ಉಂಡು ಕೈ ತೊಳ್ಕೊಂತಿದ್ದಂಗೆನೆ ಬದುಕು ಮಾಡೋಕ್ಕೆ ಆಗಲ್ಲ. ನನಗೆ ಉಂಡ ಮೇಲೆ ಈಗ ನಮ್ಮ ತಾಯಿ ಒಂದು ಕ್ಷಣ ಹೊತ್ತು ಸುಮ್ಮನೆ ಕೂತ್ಕೋಬೇಕು, ಯಾರು ಬದುಕು ಮಾಡೋಕ್ಕಾಗಲ್ಲ. ಹಂಗೆ ಕೂತ್ಕೊಂಡ್ರೆ ಮಾತ್ರ ನನಗೆ ಸಮಾಧಾನ ಆಗುತ್ತೆ. ಉಂಡ್ಲಂದ್ರೆ ಉಂಡಿದ್ದು ನಿಧಾನ ಆಗಲ್ಲ, ಉಂಡೇಟ್ಗೆ ಯಾತನ ಬದುಕು ಮಾಡಿರಿ ಸಾಕಾದಂಗೆ ಆಗುತ್ತೆ. ಕೇಳಿದ್ರಲ್ಲ ವೀಕ್ಷಕರೇ, ಇನ್ಮೇಲಿಂದ ಐದು ಕೆ ಜಿ ಅಕ್ಕಿ ಜೊತೆಗೆ ಐದು ಕೆ ಜಿ ಇಂದ್ರ ಕಿಟ್ಟು ಕೊಡ್ತಾರೆ. ಆ, ಅಕ್ಕಿ ಒಂದು ಅಕ್ಕಿ ಜೊತೆಗೆ ಬೇಳೆ, ಹೆಸ್ರು ಕಾಳು, ಉಪ್ಪು, ಎಣ್ಣೆ, ಸಕ್ಕರೆ ಇಂದ್ರ ಕಿಟ್ಟು ಅಂತಂದೇಳಿ ಕೊಡ್ತಾರೆ ಅಂತ ಗೊತ್ತಾತಲ್ಲ ಇನ್ಮೇಲಿಂದ. ಅದು ಹೆಂಗ ಬಡಬಗ್ರಿಗೆ ಒಂದಿಟ್ಟು ಅನುಕೂಲ ಆಗ್ತೈತೆ. ಸಾರು ಪಾರು ಮಾಡೋಕ್ಕೆ ಬೆಳಕಾಳು ಅದೆಲ್ಲ ಕೊಂಡ್ಕೊಂಬರ್ಬೇಕಾಗಿತ್ತು, ಬರೇ ಅಕ್ಕಿ ಕೊಡೋರು. ಹೆಂಗ ವಾಸೆ ಒಳ್ಳೇದಾಗುತ್ತತ್ಲಾಗತ್ತ ನೋಡ್ರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೂ ನಮ್ಮ ಮೊದಲನೇ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ನಮಗೆ.